ಹಾಯ್ ಫ್ರೆಂಡ್ಸ್, ಇವತ್ತು ದ್ರಾಕ್ಷಿಯಿಂದ ಒಂದು ಸ್ವೀಟ್ ಮಾಡೋಣ. ಮನೆಗೆ ದ್ರಾಕ್ಷಿ ತಂದಾಗ ಸಿಹಿಯಾಗಿದ್ರೆ ತಿಂತಾರೆ, ಸ್ವಲ್ಪ ಹುಳಿ ಇದ್ರೆ ತಿಂದಿರ ಸೈಡ್ಗೆ ಇಡ್ತಾರೆ. ಈ ರೀತಿ ಹಲ್ವಾ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸಾಫ್ಟ್ ಆಗಿ ಸ್ಪಾಂಜಿ ಆಗಿದೆ ಈ ಹಲ್ವಾ. ಬಾಯಲ್ಲಿ ಇಟ್ಕೊಂಡ್ರೆ ಹಾಗೆ ಕರ್ಗೋಗುತ್ತೆ, ಆ ರೀತಿ ಇದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ದ್ರಾಕ್ಷಿಯನ್ನು ಉಪ್ಪಾಕಿರುವ ನೀರಲ್ಲಿ ಒಂದ್ಸಲ ಚೆನ್ನಾಗಿ ತೊಳ್ಕೋಬೇಕು. ನಾನಿಲ್ಲಿ 1/4 ಕೆಜಿಯಷ್ಟು ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. ದ್ರಾಕ್ಷಿಯನ್ನು ಈ ರೀತಿ ಬಿಡಿಸಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನೀರು ಜಾಸ್ತಿ ಹಾಕಬಾರ್ದು, ದ್ರಾಕ್ಷಿಯಲ್ಲೇ ನೀರಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು. ಇದನ್ನ ಒಂದು ಪಾತ್ರೆಯಲ್ಲಿ ಸೋಸ್ಕೊಳ್ಳೋಣ. ಇದರಲ್ಲಿ ಬೀಜ, ಸಿಪ್ಪೆ ಏನಾದರೂ ಇದ್ರೆ ತೆಗ್ದ್ಬಿಡ್ಬೇಕು. ಇದನ್ನ ತೆಗ್ದ್ಬಿಡೋಣ. ಒಂದು ಬೌಲಿಗೆ 1 ಕಪ್ಪಷ್ಟು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. 1 ಕಪ್ ಕಾರ್ನ್ಫ್ಲೋರಿಗೆ 3 ಕಪ್ಪಷ್ಟು ದ್ರಾಕ್ಷಿ ರಸನ ಹಾಕ್ಕೋಬೇಕು. ದ್ರಾಕ್ಷಿ ರಸ ಜಾಸ್ತಿ ಇದ್ದರೆ ಕಾರ್ನ್ಫ್ಲೋರನ್ನು ಜಾಸ್ತಿ ಹಾಕ್ಕೊಳ್ಳಿ. ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಪ್ಲೇಟಿಗೆ ತುಪ್ಪ ಸವರಿ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಗೆ ಎತ್ತಿಟ್ಕೋಬೇಕು. ಹುರಿದಿರುವಂಥ ಬಿಳಿ ಎಳ್ಳು ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ಟವ್ ಮೇಲೆ ಮಂದವಾದ ಪಾತ್ರೆ ಇಟ್ಟು 1 ಕಪ್ ಕಾರ್ನ್ಫ್ಲೋರಿಗೆ 2 ಕಪ್ಪಷ್ಟು ಸಕ್ಕರೆ ಹಾಕಬೇಕು. 1 ಕಪ್ ನೀರು ಹಾಕಿ ಸಕ್ಕರೆನ ಕರಗಿಸಿಕೊಳ್ಬೇಕು. ಇದೇನು ಪಾಕ ಬರಬೇಕಾಗಿಲ್ಲ, ಸ್ವಲ್ಪ ಗಟ್ಟಿ ಆದರೆ ಸಾಕು. ಈ ರೀತಿ ಕುದಿಯುತ್ತಿರುವಾಗ ಕೈಗೆ ಸ್ವಲ್ಪ ತಗೊಂಡ್ರೆ ಅದು ಅಂಟಂಟಾಗಿರಬೇಕು. ದ್ರಾಕ್ಷಿ ಮತ್ತು ಕಾರ್ನ್ಫ್ಲೋರ್ ರಸವನ್ನು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಕಾರ್ನ್ಫ್ಲೋರ್ ಕೆಳಗಡೆ ಕೂತಿರುತ್ತೆ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ಬೇಕು. ಉಂಡೆ ಕಟ್ಟದ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಆದಷ್ಟು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಕೈ ಬಿಡ್ದಿರ ಕಲಿಸ್ತಾ ಇರಬೇಕು. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ತಿದ್ದೀನಿ. ಯಾವುದೇ ಡ್ರೈ ಫ್ರೂಟ್ಸ್ ಆದರೂ ತಗೋಬೋದು. ಸ್ವಲ್ಪ ಯಾಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ರೀತಿಯ ಫುಡ್ ಕಲರ್ ಹಾಕ್ತಿಲ್ಲ. ಇಷ್ಟ ಇದ್ದರೆ ನಿಮಗೆ ಆರೆಂಜು, ಗ್ರೀನು ಯಾವ ಕಲರ್ ಆದರೂ ಹಾಕ್ಕೋಬೋದು. ಇದಕ್ಕೆ ಮತ್ತೊಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಈ ರೀತಿ ಗಟ್ಟಿಯಾಗುತ್ತೆ. ಇದು ತಳ ಬಿಡ್ತಾ ಇದೆ. ಕೊನೆಯಲ್ಲಿ ಮತ್ತೊಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೋಟಲ್ ಆಗಿ ನಾನು 3 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಸ್ಟವ್ ಆಫ್ ಮಾಡೋಣ. ಇದನ್ನ ತುಪ್ಪ ಸವರಿದ ಪ್ಲೇಟ್ಗೆ ಹಾಕೊಳ್ಳೋಣ. ಬಿಸಿ ಇರೋವಾಗಲೇ ಇದನ್ನ ಹಾಕ್ಕೋಬೇಕು. ಎಲ್ಲ ಕಡೆ ಇದನ್ನ ಸ್ಪ್ರೆಡ್ ಮಾಡಬೇಕು. ಇದನ್ನ 2 ಅವರ್ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡಬಾರ್ದು. ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿಯಾಗುತ್ತೆ ಹೊರತು ಜೆಲ್ಲಿಯಾಗಿ ಬರಲ್ಲ. ಇದು ತಣ್ಣಗಾದ್ಮೇಲೆ ಈ ರೀತಿ ಬರುತ್ತೆ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೋಬೋದು. ದ್ರಾಕ್ಷಿಯಿಂದ ಮಾಡಿರುವಂಥ ಹಲ್ವಾ ರೆಡಿಯಾಗಿದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.